What is ಶಾವ್ಗ್ಯಾಗ ಮಜ್ಜಿಗೆ ಅವನು. ಇನ್ನ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ. ಹಂಗೆ ಬಾಜುಕಿದ್ದು ಬೆಂಕಿ ಬಟನ್ ಹೊಡೆದು ಬಿಟ್ರೆ ಆಗಿದ್ದ ಅಲ್ಲ. ಅವನವನು ಫುಲ್ ಗಿಚ್ಚಿ ಗಿಲಿ ವಿಡಿಯೋ ಬರ್ತಾವೆ ಕಾರ್ಟೂನ್ದು. ಪಟಾಪಟ ವಿಡಿಯೋ ಸಬ್ಸ್ಕ್ರೈಬ್ ಆಗ್ಬಿಡ್ರಿ. ನಿಮ್ಮ ದೋಸ್ತರಿಗೆ ಸಬ್ಸ್ಕ್ರೈಬ್ ಆಗತ್ತೆ ಹೇಳ್ಬಿಡ್ರಿ.
ಯಪ್ಪ ಶಿವಣಿ, ಅಂತ ಗಾಂಡು ಟೈಮ್ ಐತು ಮರ ನಮ್ಮ ಹುಡುಗಿಯರ್ದವನವನು. ಹಾಂ, ಫಸ್ಟ್ನೇ ಸಲ ಫೈನಲ್ಗೆ ಹೋದ್ರು, ಅಲ್ಲೂ ಸೋತ್ರು. ಎರಡನೇ ಸಲ ಫೈನಲ್ಗೆ ಹೋದ್ರು, ಅಲ್ಲೂ ಸೋತ್ರು. ಮೂರನೇ ಸಲ ಫೈನಲ್ಗೆ ಹೋಗಿ ಅಲ್ಲೂ ಸೋಲಬೇಕಾ? ಛೇ, ಅವನು ಇಂಥ ಗಾಂಡು ನಶೀಬ್ ಯಾರಿಗೂ ಇರಬಾರ್ದು ಮರ. ಅವನು ಫುಲ್ ಗಾಂಡು ಐತೆ ಅವನು ನಮ್ಮ ಹುಡುಗಿಯರ್ದಂತ್ರು. ಛೇ ಛೇ.
ಹೌದ್ರಿ ರಾಹುಲ್ ಅಣ್ಣಾರ, ನಮ್ಮ ಹುಡುಗಿಯರ್ದಂತ್ರು ಫುಲ್ ಪಕ್ಕ ಟೈಮ್ ಅಂತೂ ಇಟ್ಟು ಖರಾಬ್ ಐತಿ. 150 ರನ್ ಟಾರ್ಗೆಟ್ ಚೇಂಜ್ ಮಾಡಕ್ಕೆ ಅಲ್ಲಿಪ್ಪ ನಗತಾರ ಅವನು. ಈ ನಮ್ಮನೆ ಡೇಂಜರ್ ಟೀಮ್ ಐತೆ ಅವನು. ಹೆಂಗೆ ಬೇಕಂಗೆ ಚೇಂಜ್ ಮಾಡಿ ಹೋಗ್ತಾರತ್ತ ಎಲ್ಲಾರು ತಿಳ್ಕೊಂಡ್ರೆ 15 ಓವರ್ನಾಗ ಚೇಂಜ್ ಮಾಡ್ತಾರತ್ತ ನಾತಿದ್ದೆ. ಇವ್ರು 15 ಓವರಿಗೆ ಅಲೌಟ್ ಆಗೋ ಪೊಸಿಷನಿಗೆ ಬಂದ್ಬಿಟ್ರೆ ಯಪ್ಪ, ಈ ಥರ ಆಗ್ಬಾರ್ದ್ರಿಪ್ಪ, ಈ ಥರ ಆಗಕ್ಕೆ ಹೋಗ್ಬಾರ್ದು ಒಟ್ಟ.
ಏ ಅಕ್ಷರ, ರಾಹುಲ್, ನಮ್ಮಟ ಗಾಂಡುನ ಸಿಗಲ್ಲ ಬಿಡು ಮರ, ನಮ್ಮಟ ಗಾಂಡುನ ಸಿಗಲ್ಲ. ನಿಮ್ದೇನು ಬರೀ IPL, WPL ಅಷ್ಟೇ. ನಮ್ದು ಹೋಲ್ ಇಂಟರ್ನ್ಯಾಷನಲ್ ಐತಿ. ಟೆಸ್ಟ್ ಹೋಗಿ, ಒನ್ ಡೇ ಹೋಲಿ, T20 ಹೋಲಿ, ಎಲ್ಲಿ ಬೇಕು ಎಲ್ಲ ಕಡೆ ಟೈಮ್ ಗಾಂಡುನ ಐತಿ ಫುಲ್. ಈ ನಮೂನಿ ಗಾಂಡು ನಮಗೆ ಇರಬಾರ್ದು. ನಮ್ದು ಬಿಟ್ಟು ಎಲ್ಲರಿಗೂ ಐತಿ ಅವನು. ನಾವೊಬ್ರ ಬರ್ಗೆಟ್ಟವ್ರ ಅಂತಿದ್ವಿ, ನೀವು ಬರ್ಗೆಟ್ರಿ ಬರ್ರಿ.
ಏ ತೆಂಬ, ನೀ ಜೋಕರ್ಗೆ ಗುರು ಇದ್ದಂಗೆ ಅವನು. ಗುರು ಅಲ್ಲ, ಮಹಾಗುರು ಅವನು. ಜೋಕರ್ ಟೀಮ್ಗೆ ಮಹಾಗುರು ಅದಿ ಅವನು. ನಿಂದ ಏನರ ದರ್ಶನ ಮಾಡಿದೆ ಅಂದ್ರೆ ಎಲ್ಲರಿಗೂ ಅದು ಹಣೆ ಬರಾಗಿರ್ತೈತೆ ಅವನು. ಈಗ ನೋಡ್ರಿ, DCದವರು ಸಾಲಕ್ಕೆ ಎಲ್ಲ ಸೋತು ಹೋಗ್ಬಿಟ್ರು ಬಿಡ್ರಿ. ಅವನು ಗೆಲ್ತಾರ ತಿದ್ದಿದ್ದು ಮಾರ್ರೆ, ಅದು ಸಾಲಕ್ಕೆ ಸೋಲ್ಬೇಕಾ? ಛೇ, ಹಿಂಗೆ ಆಗ್ಬಾರ್ದು, ಹೋಲ್ಬಿಡು ಪಾಪ.
ರೀ ಅಣ್ಣಾರ, ಹೇಳೋದು ಸುಲಭ ರೀ, ಹೇಳೋದು ಸುಲಭ. ಅವನವನು ಅನುಭವಿಸಿದವ್ರಿಗೆ ಗೊತ್ತೈತ್ರಿ, ಅನುಭವಿಸಿದವ್ರಿಗೆ ಗೊತ್ತೈತಿ. 150 ರನ್ ಟಾರ್ಗೆಟ್ ನಮ್ಮ ಬಾಲರ್ಗಳೆಲ್ಲ ಇದನ್ನ ಆರಾಮ್ಸರಿ ಚೇಂಜ್ ಮಾಡ್ತಾರ ಎಲ್ಲಾರು ತಿಳಿದ್ರ. ಏನ್ರಿಪ್ಪ, ಅವ್ನು 150 ರನ್ ಹೊಡ್ಯಾಕಲ್ಲ ಸ್ಟಾರ್ಟಿಂಗ್ ಎಲ್ಲ ದಬ ದಬ ಹೋಗ್ಬಿಟ್ರು. ಕಣ್ಣಾಗ ನೀರು ಬರಾಕತ್ತಾವ, ಏನು ಮಾಡಲಿ ತಿಳಿವಲ್ದಾಗ್ಬಿಟ್ಟೈತೆ ಅವನು. ಅದಕ್ಕೆ ಇಟ್ಟು ಸಿಟ್ಟು ಬರತ್ತೆ ಅವನು. ನಾನೇ ಎಲ್ಲ ಈಗ ಎಲ್ರು ಓಡೋಗ್ಬಿಡ್ಲಿ ಅಂತ ಸಿಟ್ಟು ಬರತ್ತೆ.
ನೋಡವ, ಆಟದ ಒಳಗೆ ಸೋಲು ಗೆಲುವು ಎಲ್ಲ ಇದ್ದಿದ್ದ. ಏನು ಅವನು ಅನಾಹುತ ಮಾಡ್ಕೊಳಕ್ ಹೋಗ್ಬೇಡ. ಏನು ಮೂರು ಸಲ ಫೈನಲ್ ಬಂದು ಸೋತ್ ಬಿಟ್ರಿ, ಏನು ಮುಂದಿನ ಸಲ ಮತ್ತೆ ಗೆಲ್ತಿರತ್ತೆ, ಎದಕ್ಕೆ ಟೆನ್ಷನ್ ತಗೋತ್ರಿ? ಭಾಳ ಏನು ದೊಡ್ಡ ಅನಾಹುತ ಮಾಡ್ಕೊಳಕ್ ಹೋಗ್ಬೇಡ. ಆಗಿದ್ದರೆ ಹೇಳ್ತೀನಿ ನೋಡ. ಹಾಂ, ಮತ್ತೆ ಓರ್ಲಿಗೆಲ್ಲ ಹಾಕೊಂಡೆಪ್ಪ ಅವನು ನಿಮ್ಮ DC team Axar Patel ಓರ್ಲ ಹಾಕೊಂಡ್ಬಿಡ್ತಾನೆ ಮತ್ತೆ ನಿನ್ನ ಹೆಸರ್ಲೆ.